ಬರ್ರಿ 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 ಬರ್ರಿ, ಬೊಂಬೈ ಮಠ ತಗೋಬರ್ರಿ, ಬೊಂಬೈ ಮಠ ಹತ್ತು ರೂಪಾಯಿಗೊಂದ್ ಹತ್ತು ರೂಪಾಯಿಗೊಂದ್ ಬರ್ರಿ. ಪುಗ್ಗ ಅದಾವ್ರಿ ಬರ್ರಿ ಅಣ್ಣಾರ. ಬೊಂಬೈ ಮಠ ಬೊಂಬೈ ಮಠ ಬೊಂಬೈ ಮಠ ಬೊಂಬೈ ಮಠ ಬೊಂಬೈ ಮಠ ರೀ ಅಜ್ಜಾರೆ. ಅಣ್ಣಾರೇ ಹುಡುಗ್ಯಾರತಿ ಅದಾರ ನನ್ನ ಗಾಡ್ಯಾಗ. ಏ ಏ ಏ ಥೂ ಥೂ, ಯಾರು ಹುಡುಗ್ಯಾರತಿ ಕುಂದ್ರಸ್ಕೊಲಿಂದಲ್ಲೋನ?
ಮರ ನನ್ನ ಹೊಟ್ಟೆ ನೋವು ಚಾಲು ಆಗಿದ್ದಕ್ಕೆ ನಂಗೆ ತ್ರಾಸ ಆಗಾಕತೈತಿ.
ಬೊಂಬಾಯಿ ಮಠ ತಿನ್ ಹೊಟ್ ನೋವು ಎಲ್ಲ ಹೊಕ್ಕತ್ ನೋಡ.
ಏ ಹೊಟ್ಟೆ ನೋವು ಗುಳಿಗೆ ತಗೊಂಡ್ರೆ ಕಡಿಮೆ ಆಗೋಲ್ತೀರಿ, ಬೊಂಬಾಯಿ ಮಠ ತಿಂದ್ರೆ ಕಡಿಮೆ ಆಕೈತಿ.
ಏ ಮಾರಾಯ, ಹೊಟ್ ನೋವು ಇರ್ಲಿ ಬೇಕಾದಿರ್ಲಿ, ಸಣ್ಣವ್ರಿದ್ದಾಗ ಬೊಂಬಾಯಿ ಮಠ ಅಂದ್ರೆ ಸಾಕ, ಎಲ್ಲ ಹೋಗ್ಬಿಡ್ತಿತ್ ನಮ್ಗ.
ಇಲ್ಲ ಮರೆಯ, ಏನ್ ಬೇಕಾ ತಿಂದು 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 ಹಿಂಗ ಹೊಟ್ಟೆ ನೋವು ಎಬ್ಬಿಸ್ಕೊಂಡ್ ಕುಂತ ಬಿಟ್ಟವಳ ಅವ. ಏನ ಬೇಡ ತಲಿ ತಿನ್ನಾಕ ಬೇಡ, ಸುಮ್ಮ ಎದ್ದು ಹೋಗ್ಬಿಡತ್ತಾಗ.
ಏನ್ ಬೇಕತ್ ತಿಂದ್ರೆ ಹೊಟ್ಟಿ ನೋವ ಮುಕುಳಿ ನೋತೈತಿ. ಬೊಂಬಾಯಿ ಮಠ ತಿನ್ ನೋಡೆ, ಒಂದ್ ಟೈಮಿನ ಬ್ರ್ಯಾಂಡ್ಲೇ ಇದೆ, ಈಗಾದ್ರೂ ಬ್ರ್ಯಾಂಡ್ ಐತಿ. ತಿನ್ನಿ ನೀ ಒಂದ್ ಹೇಳ್ತೇನ, ಹತ್ತು ರೂಪಾಯಿ ಕೊಟ್ಟೆ.
ಆ ಏ ಮಾಪ್ ಸ್ವಾಮಿ ಮಗನ, ಯಾಕೆ ತಲೆ ತಿನ್ನಾಕತ್ತಿಲ್ಲ ಯಪ್ಪ? ನಂದು ಹೊಟ್ಟೆ ಉಸಾಕತ್ತ ನಾ ಸಾಯಕತ್ತೀನಿ, ಮತ್ತೆ ನೀ ಬಂದು ಬೊಂಬಾಯಿ ಮಿಠ ತಿನ್ನ ಬ್ರ್ಯಾಂಡ್ ಟ್ರೆಂಡ್ ಅಂತ ನಿಂತು ಬಿಟ್ಟಲ್ಲ ಹೋಗತ್ತಾಗ.
ಏ ಮಾರಾಯ, ಒಂದ ಬೊಂಬೈ ಮಠ ತಿನ್ ನೋಡು, ಹೊಟ್ಟೆ ನೋವು ಹೋಗ್ಲಿಲ್ಲ ಆಮೇಲೆ ಹೇಳ.
ಗೋ ಮರ, ಯಾಕೆ ಕಡಾಕತ್ತಿಲ್ಲಪ್ಪ? ನಿಂದ್ರ ಆಗೋತ್ತ ಕೊಡೊಂದು.
ಹಾ ತಡಿ.
ಮತ್ ಕಡಿಮೆ ಆಗ್ಲಿಲ್ಲಪ್ಪ, ಹೆಚ್ಚಿಗೆ ಚಾತ ನಿನ್ನ ಮಗನ ಡಿಕ್ಕಿ ಹಾಕೊಂಡು ಹೋಗ್ತಾನೆ.
ಏ ಮಬ್ಬೆ ಬಿಲ್ಲೆದೆ ಹರಿಕ್ಕಿಂತ ಮುಂಚೆ ರೊಕ್ಕ ಕೊಡೆ.
ನಿನ್ನ ಬೊಂಬಾಯಿ ಮಠ ನಿನ್ನ ಇಟ್ಕೊಂಡು ಹೋಗ್ಬಿಡ
ಏ ಏ ಇಲ್ಲ ಅಣ್ಣ, ಅಲ್ಲ ಅಣ್ಣ,
ಮತ್ತ ತಡಿಲೇಪ್ಪ.
ಅವ್ವಾ
ಏನ್ ಲೇದ?
ಎದಕ್ಕೋ ಅಣ್ಣ?
ಏ ಮಬ್ಬ ಬಡ್ಸಿ ಮಗನ, ನಾನು ರೊಕ್ಕ ಕೊಡ್ತೇನೆ, ನೀನ್ ನಿನ್ನ ತಿಂದ್ಬಿಡು.
ಹಾ
ಏ ಹೋಗ್ಲೇಪ್ಪ ಅತ್ತಾಗ ಹಿಡಿ.
ಏ ಏನ್ ಹೇಳಿ, ಹತ್ತು ರೂಪಾಯಿ ಕೊಡು. ಏ ಹತ್ತು ರೂಪಾಯಿ ಕೊಡ, ಕಾರ್ ಚಾವಿ ತಕೊಂತ ಮತ್ತ.
ಏನ್ ಹತ್ತು ರೂಪಾಯಿ ಕೊಡ, ಚಾವಿ ತಲೆಗ ಹಾಕ್ತ ನೋಡು ಮತ್ತ.
ಏ ಹತ್ತು ರೂಪಾಯಿ ಕೊಳೆ,
ಯಪ್ಪ ಹೊಟ್ಟೆ ಸಾಕದೈತಿ, ಯಾಕೆ ಆಡಾಕತ್ತಿ? ಹೋಗ್ಲೇಪ್ಪ. ನೀನ್ ತಕೋ ಅಂತ ಹೇಳಿದ್ದೆ, ಅದ್ರಾಗಿಂದ ನೀನ್ ತಕೋ ಅಂತ ಹೇಳಿದ್ದೆ.
ಹತ್ತು ರೂಪಾಯಿ ನಾ ರೊಕ್ಕ ಹಾಕೊಳ್ಳಿ ಆಮೇಲೆ ಹೊಡಿಲಿ ಅಂತಂದಿದ್ದೆ ಅಲ್ಲ ನಿಂಗೆ.
ನೀ ರೊಕ್ಕ ಕೊಡ ಆಮೇಲೆ ಹೊಡಿಲ್ಲ ಅಂದ್ರೆ ನನ್ನ ಹೊಟ್ಟೆ ತಡ್ಕೋಬೇಕಿಲ್ಲ ಲೇಪ್ಪ, ಆಗುದಿಲ್ಲ ನೋಡಂಗ.
ಏ ಆಗುಳ್ಳೆ ನಂಗೆ ಕೊಡ್ಬೇಕ. ಕೊಳ್ಳೆ ಕೊಳ್ಳೆ
ಆ ಯಪ್ಪ ನಂಗೆ ಹೇಳಾಕೋದಾಗೈತ್ಲಿಪ್ಪ, ಕಾಡಾಕ್ ಹೋಗ್ಬಿಡ ಹೋಗ್ಲಿಪ್ಪ ಬರೇ.
ಕೊಳ್ಳೆ ನನ್ ರೊಕ್ಕ ತಿಂದಿಲ್ಲೋ ಬೊಂಬೆ ಮಠ.
ಸಾಯ್ ಸಾಯಿಲೆ ಸಾಯ್ ವ್ಯಾಪಾರ ಮಾಡವಲ್ಲಿ ಹಾಕ್ರೆ ಮಗನ.
ನಂಗ ಹೊಡಿತೀಯ. ಆ ಬೊಂಬೆ ಮಠ ರೀ, ಬೊಂಬೆ ಮಠ, ಆ ಬೊಂಬೆ ಮಠ ರೀ, ಬೊಂಬೆ ಮಠ, ಬೊಂಬೆ ಮಠ, ಬೊಂಬೆ ಮಠ ರೀ, ಬೊಂಬೆ ಮಠ, ಬೊಂಬೆ ಮಠ. ಬರ್ರಿ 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 ಬರ್ರಿ, ತಗೋರಿ ಹತ್ತು ರೂಪಾಯಿ ಒಂದ್ ಹತ್ತು.
ಅಣ್ಣ ಒಂದ್ ಬಾಂಬೆ ಬಿಟ್ಟ ಕೊಡು.
ಹಾ ಕೊಟ್ಟಾಯ್ತು ಕೊಟ್ಟಾಯ್ತಡಿಪ್ಪ.
ಇವ್ ಓಣ್ಯಾಗ ಸಣ್ಣ ಹುಡುಗರು ಅದಾರ ನಪ್ಪಿ.
ಎಲ್ಲಿ ಅದಾರಲ್ಲ.
ಏ ಅವ್ರೆ ಎಂತ ಹುಡುಗರು ಅವ್ರೆ, ಹಿಡ್ದು ಹಿಡ್ದು ಹಿಂಗೆ ಜಗತ್ತಾರ, ಹಿಂಗೆ ಜಗತ್ತಾರ, ಇದೆಲ್ಲ ಜಗತ್ತಾರ.
ಹ್ಮ್ ಯಾಕ? ಹ್ಮ್
ಅದಕ್ಕೆ ಒಂದು ಎಡಿಟ್ ಬಂದೆ ಅವ್ರಿಗೆ ಪಟಾಕ್ಷಿ. ಹತ್ತು ರೂಪಾಯಿ ಕೊಡ,
ಇಲ್ಲ. ಹಾ, ಏನಂದಿ? ಹತ್ತು ರೂಪಾಯಿ ಆಗುದಿಲ್ಪ.
ಹತ್ತು ರೂಪಾಯಿ ಕೊಡ. ಏ ಎಲ್ಲದಿಲ್ಲ ನೀ ಹತ್ತು ವರ್ಷ ಹಿಂದೋದೇನೆ? ಹತ್ತು ರೂಪಾಯಿ ಅದಕ್ಕೆ ಐದು ರೂಪಾಯಿ ಅಲ್ಲ ಕೊಡ, ಹತ್ತು ರೂಪಾಯಿ.
ಏ ನಾವ್ ಅಲ್ಲಿ ಬಿಡೋ ಮಾರ, ಹತ್ತು ರೂಪಾಯಿ ಅಂದ್ರೆ ತೋತಿದ್ರಕಿಲ್ಲ ನಾವ್ ಅಲ್ಲಿ.
ಏನ್ ಗೊತ್ತಿಲ್ಲ?
ಬೇಡ
ಏ ಹುಂಬರ್ಸಿಕೆ ಹರ್ದ್ ತಿಂದ ಆದ್ಮೇಲೆ ಹತ್ತು ರೂಪಾಯಿ ಅಂದ್ರೆ
ಬ್ಯಾಡ ತೋರ್ ಮಾರ, ನಾ ಹತ್ತು ರೂಪಾಯಿ ಅಂದಿದ್ರು ತೋತಿದ್ರಕಿಲ್ಲ ನಾ ಇದನ್ನ.
ಏನೇ?
ಏನು
ಹರ್ದ ತಿಂದೆ ಆಮೇಲೆ ಹತ್ತು ರೂಪಾಯಿ ಅಂದ್ರೆ ತಗೊಂಡ್ಬಿಡ್ಲ.
ಹಂಗಲ್ಲಮ್ಮ ಬಡ್ಸಿ ಮಗನ, ಎಲ್ಲಾರು ಐದು ರೂಪಾಯಿ ಒಂದ್ ಮಾರ್ತಾರ, ನೀ ನೋಡಿದ್ರ ಹತ್ತು ರೂಪಾಯಿ ಮಾರ್ತಿಯಲ್ಲ.
ಎಲ್ಲಾರು ಎಲ್ಲಿ ತಿಂತಾರೆ, ನಾನು ತಿನ್ಬೇಕನ್ಲಿ?
ಇಲ್ಲ ನಾನು ಹಿಂಗೆ ಬೇಡ ನಾನು.
ಏ ಹುಂಬಡ್ಸಿಕೆ ಮೊದ್ಲ ಟೆಲಿ ಔಟ್ ಆಗೈತಿ, ಇನ್ನೊಂದ್ ಸ್ವಲ್ಪ ಔಟ್ ಮಾಡಿದೆ ಅಂದ್ರೆ ಇಲ್ಲೇ ಒಂದ್ ಎರಡು ಕೊಟ್ಟೆ ಅಂದ್ರೆ ನೋಡ ಮತ್ತೆ ಬಕೆಟ್ ಹಿಡಿದಾಕೈತ್ ನೋಡಿ ಮುಕ್ಕಳೆ.
ಏ ನನ್ನ ಮುಂದೆ ನಾಟಕ ಮಾಡಬೇಡ, ಇಲ್ಲೇ ಐತ್ ಮನಿ, ನಮ್ಮ ಅಪ್ಪ ಅಂಕರ್ಲೇನ
ಚಡ್ಡು ಪಡ್ಡೆ ಯಾರು ಬಿಗಿತಿ ನೋಡೆ. ಬರ್ಲಿ. ಏ ಒಂದೆರಡು ಕೊಡ್ತೀನಿ ನಿಂಗೆ, ಹತ್ತು ರೂಪಾಯಿ ತಿಂದು ಮಟ್ಟ ತಿಂದೆ. ಕರಿ ಯಾರು ಕರಿತಿ ಬರ್ಲಿ, ಯಾರು ಕರಿತಿ ಕರಿ.
ಅಪ್ಪ.
ಇರ್ಲಿ ಬಾ, ಇರ್ಲಿ ಬಾ. ಐದು ರೂಪಾಯಿ ಐತ್ಲ ಅದು ಕೊಟ್ಟು.
ಮತ್ತ ಅದಕ್ಕ ಅನ್ನಿ ಹತ್ತು ರೂಪಾಯಿ ಒಂದ್ ಮಾಡ್ತೀರಲ್ಲಿಪ್ಪ ನೀವು.
ಎಲ್ಲಾರು ಹಂಗದಿರಲಿ ಅವ್ರು.
ಹಾಂ, ಮಬ್ಬ ಅಂಗಡಿನ ಬಂದ್ ಮಾಡ್ಯಾನ. ಚಾಗನ ತಿನ್ಬೇಕಂದ್ರೆ
ಆ ಬೊಂಬೈ ಮಠ ರೀ, ಬೊಂಬೈ ಮಠ, ಬೊಂಬೈ ಮಠ.
ಏನಿದಲ್ಲೇ ಚಾಗನ ಆಗ್ಯಾರೇ ಚಾಗನ
ಏ ಸೌಕಾಸ್ ರೀ, ನೀವು ನೋಡಿದ್ರೆ ಹೆಂಗದಿ, ನಾ ಹಿಂಗದೀನಿ.
ಅದಿಲ್ಲಿ ಬಿಳ್ಳಿ ಚಾಗನ ಐತೇನ?
ಹಾ ಹಾ
ಚಾಕನ
ಚಕನ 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 ಅಂದ್ರೆ
ಈ ಸ್ನ್ಯಾಕ್ಸು ಮಾರ, ಕುರ್ಕುರೆ ಚಿಪ್ಸ್
ಹಾ ಕುರ್ಕುರಿ ಪರ್ಕರಿ ಅವೆಲ್ಲ ಸಿಗುಲ್ರಿ ನಮ್ ಕಡೆ. ಬೊಂಬೈ ಮಠ ಅದೇ ನೀವ್ ಹೇಳತ್ತಿರಲ್ರಿ ಚಕನ ಪಕನ, ಅದಕ್ಕಿಂತ ಟೇಸ್ಟ್ ಇರ್ತೈತ್ರಿ ಇದು.
ಇದು
ಹಾ ತಿನ್ ನೋಡ್ರಿ, ಕೊಳ್ಳಿ.
ಒಂದು ಕೊಡು ನೋಡೋಣ.
ಮತ್ತ ಒಂದೇ ಹೇಳತ್ತೇನ್ರಿ, ರೇಟ್ ಹತ್ತು ರೂಪಾಯಿ ನೋಡ್ರಿ ಇದ್ರದ್ದು. ಹತ್ತು ರೂಪಾಯಿ ಒಂದು
ಐದು ರೂಪಾಯಿಗೆ ಚಾಕನ ಸಿಗ್ತಿತ್ತು, ಐದು ರೂಪಾಯಿ ಮಾಡಿ ಕೊಡ.
ಐದು ರೂಪಾಯಿ ಇಲ್ಲ ತಗೋರಿ.
ಏ ಬಾಬಾ, ಇಲ್ಲಿ ಫಸ್ಟ್ ಚಾಕನ ಬೇಕು.
ಹಾ
ಅವನು ಅಂಗಡಿ ಬಂದ್ ಮಾಡಿ ಹೋಗ್ಯಾನ ಇವತ್ತು.
ಹಾ ತಗೋರಿ. ಏ ಮೂರು ಬಂದು ಮೂರು ತಗೋರಿ.
ಒಂದು ಒಂದು ಕೊಡುವ
ಏ ನಿಮ್ಮ
ಕೊಡು ಮಾರ, ಪಟ್ನ ಕುಡ್ದೀನಿ ಒಂದು ನಮೂನಿ ನಮೂನಿ ಅನ್ಸಾಕ್ತಿದ್ ನಂಗೆ.
ಕುಡಿಬ್ಯಾಡ್ರಿ,
ನೀ ಏನು ಹೇಳ್ತಿಲ್ಲಿ?
ಹೇಳಿ ತಪ್ಪಾತೇನ್ರಿ. ಕೊಡ್ರಿ ಅಂಕಲೆ, ಹರಿಬೇಡ್ರಿ.
ಒಂದು ನಿಮಿಷ ಕೊಡ್ತೀನಿ
ಒಂದೇ ರೊಕ್ಕ ಕೊಡ್ರಿ.
ಇಲ್ಲಿ
ಏ ರೊಕ್ಕ ಕೊಡ್ರಿ, ಆಗಲ್ಲ ಹಿಂಗ ಮಾಡ್ಯಾರ. ಐದು ರೂಪಾಯಿ ಕೊಟ್ಟಾರೆ, ಕೊಡ್ರಿ.
ಒಂದು ಕೊಳ್ಳೆ ಕೊಡಿಲೆ ಫಸ್ಟ್.
ಏನು ಕೊಟ್ಟಿಲ್ಲ ಇದು?
ಬೊಂಬೈ ಮಠ ರೀ.
ಸ್ವೀಟ್ ಸ್ವೀಟ್ ಐತಿ, ಖಾರ ಬೇಕಿತ್ತು ನಂಗೆ.
ಖರ ಬೇಕಾಗಿತ್ತೆ. ಏ ಮಾರಾಯ, ಬೊಂಬೈ ಮಠ ಶೀಟ ಇರ್ತೈತಿ, ಅಷ್ಟು ಗೊತ್ತಿಲ್ಲ.
ಮಬ್ಬ ಹಡ್ಸಿಗೆ ಓದೊಂದ ಗೊತ್ತಾಗಲ್ಲ ಏನ, ಎಲ್ಲ ಇಳಿಸ್ಬಿಟ್ಟಿಲ್ಲ ಕುಡ್ದಿದ್ದು ನಾನು. ಹೆಂಗದಿಲ್ಲಿ ಗೊತ್ತಾಗಲ್ಲ ಅಲ್ಲಿ.
ಏ ಮಾರಾಯ, ನಂದ್ ಎದಕ್ ತಿಲ್ಲಿ ತಿನ್ನತ್ತೀವ ನೀ? ನನ್ ರೊಕ್ಕ ಕೊಡ, ನಾ ಹೋಗ್ತೀನಿ. ಅಲ್ಲಿ ಒಬ್ಬ ಹಿಂಗ ಮಾಡ್ಯಾನೆ. ನೀವ್ ಹಿಂಗ್ ಮಾಡಿದ್ರ ಮತ್ ನೋಡ್ರಿ, ನಾ ಬ್ಯಾರೆ ಏನಾಕೈತಿ. ರೊಕ್ಕ ಕೊಡ್ರಿ.
ಏನಾದ್ಲೆ ಧಮ್ಕಿ ಕೊಡಾಕ್ತಿ?
ಏ ಇಲ್ರಿ, ಹಂಗೆ ಹಂಗೇನ್ ಇಲ್ರಿ.
ಹಾ, ನಾಟಕ ಮಾಡಾಕ್ತಿಲ್ಲ ನಡೆ, ಕೊಡಂಗಿಲ್ಲ ನೋಡಿ ರೊಕ್ಕ, ಏನು ಮಾಡ್ಕೋತಿ?
ಏ ಅಲ್ರಿ ಅಂಕಲ, ಇಲ್ ತಗೋರಿ.
ಏ ನಡೀಲಿ, ನಿಂಗೆ ಖಾರ ಹಿಡಿದ್ದೆ, ಸ್ವೀಟ್ ಕೊಟ್ಟಿಲ್ಲ, ಎಲ್ಲ ಹಿಡಿಸ್ಬಿಟ್ಟು ಮತ್ತೊಂದು ಕೊಟ್ಟರೆ ನೂರು ರೂಪಾಯಿ ಕೊಡ್ಬೇಕಲ್ಲಿ.
ಅಂತಾವೇನು ಹೇಳಿಲ್ರಿ ನೀವು ನಂಗೆ. ಕೊಡ್ರಿ, ರೊಕ್ಕ ಕೊಡ್ರಿ.
ನಡಿಲ ನಡೀಲಿ, ನಾಟಕ ಮಾಡಾಕ್ತೇನೆ.
ಏ ಏನ್ರಿ ಹರಾಮಿಗೆ ತಿಂತಿಲ್ರಿ? ಏ ಮಗ, ಒಟ್ಟ ಆರಾಮಿದೆ ತಿನ್ರಿ, ಆರಾಮಿದೆ.
ಏ ಆರಾಮ್, ನೀ ಏನಂತಿಲ್ಲಿ, ನೀ ಏನಂತಿಲ್ಲಿ?
ಅದಕ್ಕ ತಿಂದ್ ತಿಂದೆ ಆ ನಮೂನಿ ದಪ್ಪ ಮೊಟ್ಟೆ ಹೋಗ್ರೆ.
ಬಾಲಿಲ್ಲಿ ಬಾಲಿಲ್ಲಿ.
ನೋನ್ ಹಡ, ಇವ್ ಒಂದ್ ಹತ್ತು ರೂಪಾಯಿ ತಿಂದ, ಆ ಒಂದ್ ಐದು ರೂಪಾಯಿ ತಿಂದ, ಹದಿನೈದು ರೂಪಾಯಿ ಲಾಸ್ ಆತೆ. ಈ ರೋಡ್ದಾಗ ಮಾರುದ ಕಡಿಮೆ ಮಾಡ್ಬೇಕಣ್ಣ, ಇಲ್ಲಿ ಮಾರಬೇಡ್ದ. ಅಲ್ಲಿ ಎಲ್ಲಾರ ನಮ್ಮ ಊರಾಗ ಮಾರ್ತೀನಿ, ಹಳ್ಳ್ಯಾಗ ಒಂದ್ ಎರಡು ರೂಪಾಯಿ ಕಡಿಮೆ ಕೊಡ್ಲಿ ನಡಿತೈತಿ. ಇವರೆಲ್ಲ ಹೊಡೆದು ಬಡ್ದು ಅವನು ಹಡ. ಆ ಬೊಂಬೆ ಮಠ ರೀ, ಬೊಂಬೆ ಮಠ ಅಣ್ಣ, ಬೊಂಬೆ ಮಠ ಅಣ್ಣ. ಹಾಂ, ಹತ್ತು ರೂಪಾಯಿ ಅಣ್ಣ.
ಹೆಂಗೆ? ಏ ಹತ್ತು ರೂಪಾಯಿ ಅಲ್ಲೋ, ಇಪ್ಪತ್ತು ರೂಪಾಯಿ ತಗೋ.
ಇಪ್ಪತ್ತು ಹತ್ತು ರೂಪಾಯಿ ಅಣ್ಣ ಒಂದಕ್ಕೆ. ಫಸ್ಟ್ ರೊಕ್ಕ ಕೊಡ್ಬೇಕಣ್ಣ.
ತಗೋರು, ಹತ್ತು ರೂಪಾಯಿ ಅಲ್ಲೋ, ಇಪ್ಪತ್ತು ರೂಪಾಯಿ ಹಿಡಿ.
ಹೇ ಎದಕ್ಕಣ್ಣ ಇಪ್ಪತ್ತು ರೂಪಾಯಿ?
ಏ ಒಂದು ಟೈಮ್ನಾಗ ನಮ್ಮ ಸಣ್ಣವ್ರಿದ್ದಾಗ ನಮ್ಮ ಅಪ್ಪ ಅವ್ವ ಇವು ಸಿಕ್ತಿದ್ದಿಲ್ಲ ಅಂದ್ರು ತಂದು ಕೊಡ್ತಿದ್ರು ನಮಗೆ.
ಹೌದು?
ಹಾಂ,
ಹಾ, ಒಂದಿಬ್ರು ಇದ್ರಣ್ಣ, ಅವ್ರಿಗೆ ಹೇಳಿ ಬರ್ಬೇಕಿತ್ತು ನೀ. ಇರ್ಲಿ, ಹತ್ತು ರೂಪಾಯಿ ಜಾಸ್ತಿ ಕೊಡತ್ತಿಲ್ಲ ಅಣ್ಣ ಇದಕ್ಕೆ?
ನಾವು ಸಣ್ಣವ್ರಿದ್ದಾಗ ನಮ್ಮ ಅವ್ವ ಅಪ್ಪ ತಂದು ಕೊಡ್ತಿದ್ರು ಎಂಟನೇ ಒಂದು ರೂಪಾಯಿ ಕೊಟ್ಟು ಕಾಶಿ.
ಹಾಂ ಹೌದಣ್ಣ, ಭಾಳ ಒಂದೇಕ ಭಾಳ ಕಡಿಮೆ ಇತ್ತಿದ್ದು ರೇಟೆ.
ಹೌದಪ್ಪ, ಈಗ ನೋಡಿದ್ರೆ ಹೆಚ್ಚು ಈಗ ಸಿಗಾತಿಲ್ಲದೆ.
ಈಗ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಣ್ಣ ಮಾರ್ಕೆಟ್ದಾಗ ಇಪ್ಪತ್ತು ರೂಪಾಯಿ.
ಇದನ್ನ ತಗೋ, ಒಂದು ಕೆಲಸ ಮಾಡು,
ಹಾಂ, ಎರಡು ತೊಗೊಂಡ್ಬಿಡಣ್ಣ, ಇಪ್ಪತ್ತು ರೂಪಾಯಿ ಅಣ್ಣ ಹಂಗೇನೆ.
ಇಪ್ಪತ್ತು ರೂಪಾಯಿ ಇಟ್ಕೋ, ಅವು ಎರಡು ಕೊಟ್ಬಿಡು ನನಗೆ.
ಹಾಂ
ಒಂದೇ ಕೊಡ, ಇಪ್ಪತ್ತು ರೂಪಾಯಿ ತಗೋ.
ಹೌದಣ್ಣ, ತಗೋಣ.
ಹಾಂ ತಗೋ,
ಹಾಂ thanks ಅಣ್ಣ, ನೀನ ಒಬ್ಬನ ಸಿಕ್ಕಿ ನೋಡಣ್ಣ ಹಿಂಗೆ.
thanks ಇರಲಿ.
ಆಯ್ತು ಅಣ್ಣ, ಬರ್ರಣ್ಣ, ಇನ್ನೊಮ್ಮೆ ಇನ್ನೊಮ್ಮೆ ಇಲ್ಲೇ ಇರ್ತೇನೆ, ಇಲ್ಲೇ ಅಡ್ಡಾಡ್ತೇನೆ. ಬೊಂಬಾಯಿ ಮಠ ರೀ, ಬೊಂಬಾಯಿ ಮಠ. ಇಲ್ಲಿ ಮೂರು ಮಂದಿ ಅಣ್ಣ. ಬೊಂಬಾಯಿ ಮಠ ಬೇಕಣ್ಣ? ಅಣ್ಣ ಬೊಂಬಾಯಿ ಮಠ ಅಣ್ಣ ಹತ್ತು ರೂಪಾಯಿಗಿಂತ ಕಡಿಮೆ ಬರೋಲ್ಲ ಅಣ್ಣ.
ಹ್ಞೂ ಬೇಕು ಬಾಪ.
ಐದು ರೂಪಾಯಿ ಮ್ಯಾಗ ಎಂಟನೇ ಕೊಡ್ತಾನೆ ತಗೋ ಕೊಡ.
ಇಲ್ಲಣ್ಣ, ನಮ್ಗೆ ಎರಡು ರೂಪಾಯಿ ಹಾಕಿತ್ತಣ್ಣ ಪ್ರಾಫಿಟ್. ಹಿಂಗೆ ಮಾಡಿದ್ರೆ ಹೆಂಗಣ್ಣ?
ಅಲ್ಲೋ ಅಯ್ಯ, ಎಂಟನೇದು ಬೇಡ, ಅದೆಲ್ಲ ಹಳೆ ಕಾಲ ಹೋತ. ಆರು ರೂಪಾಯಿ ಕೊಡ್ತೇವೆ ತಗೋಪ್ಪ ಬರೋಬ್ಬರ.
ಆರು ರೂಪಾಯಿ ಅಣ್ಣ?
ಹಾಂ
ಅಣ್ಣ ಆರು ರೂಪಾಯಿ ಆಗೋಲ್ಲ ಅಣ್ಣ, ಲಾಸ್ಟ್ ಒಂಬತ್ತು ರೂಪಾಯಿ ನೋಡಣ್ಣ.
ಏ ನೀ ಒಂದೊಂದು ರೂಪಾಯಿ.
ಏಳು ರೂಪಾರ ಕೊಡ್ತೀನ?
ಹಾಂ ಅಣ್ಣ, ಏಳು ರೂಪಾಯಿ ಅಷ್ಟು ಆಗೋಲ್ಲಣ್ಣ, ಒಂಬತ್ತು
ಏಳು ರೂಪಾರ
ಅವ್ ಮತ್
ರೂಪಾಯಿ ಅಣ್ಣ ಅಷ್ಟಕ್ಕೆ ಆಗೋಲ್ಲಣ್ಣ.
ಏಳು ರೂಪಾಯಿ ಕೊಡೋಣ ಹಂಗಾರ.
ಇಲ್ಲಣ್ಣ,
ಅವ್ ಮತ್ ಏಳು ರೂಪಾಯಿ ಕೇಳ್ಯಾನ.
ಏ ಬ್ಯಾಡ್ ತೋರೋ, ಹೋಗ್ಬಿಡು, ಬ್ಯಾಡ್ ಬಿಡು.
ಬ್ಯಾಡ್ತು ಹೋತು ಹೋ.
ಟೈಮ್ ಎದಕ್ಕೆ ಎಷ್ಟು ಮಾಡಿದ್ರು ಅಣ್ಣ?
ಪಾಪ ತಗೋಬೇಕಾಯ್ತು ಬಿಳಿಪ್ಪ ನಾವು.
ಏ ತಡಿ ತಡಿ, ಐದು ನಿಮಿಷ ತಡಿ.
ತಡಿ ತಡಿ ಅನ್ನಪ್ಪ,
ನೋಡಿಲ್ಲಿ
ದುಡ್ಡು ತಿನ್ನೋ ಒಂದು ಪಾಪ ಹಂಗೆ ಮಾಡಬಾರ್ದಲ್ಲಿ ಪಾಪ.
ಪ್ಲಾನಿಂಗ್.
ಅವರು ದುಡ್ಡು ತಿನ್ನೋರು
ಏ ಅವ್ನು ನೋಡಿದಿಲ್ಲ ಹೆಂಗ್ ಮಾಡತ್ತಿದ್ದ. ಒಂದ್ ರೂಪಾಯಿ ಕಡಿಮೆ ಕೊಡಂದ್ರ ನಮ್ಗೆ ಯಾಕಂತಾನವ.
ಪಾಪ, ಅವಂಗೂ ಉಳಿಬೇಕನ್ ಬ್ಯಾಡ.
ಏ ತಾಂಬ ಕೊಟ್ಟು ಬರ್ತಾನೆ.
ಏ ಸುಮ್ಮೀರು, ಈಗ ತಗದೆ ನನ್ ಮರ್ಯಾದೆ ಹೋಗಂಗಿಲ್ಲ ಅಲ್ಲೇ.
ಪಾಪ ಅವ್ರಿಗೂ ಒಂದ್ ರೂಪಾಯಿ ಉಳಿತೈತಿ. ಏ ಕೊಡ ಕೊಡ, ಏ ಹೋಗಿ ಕೊಟ್ಟು ಬರೋಗೋನ್.
ಏ ತಿನ್ರಿ ತಿನ್ರಿ, ತಿನ್ನೋರ್ ಈ ತಿನ್ನೋರಿಲ್ಲ ತಿನ್ನೋರಿಲ್ಲ.
ಏ ಒಳ್ಳೆ ಪಾಪ ಏನ್ಲೇ ಗೊತ್ತಕತ್ತೆ ನಿಲ್ವ ನಿನಗೆ?
ಅವ ಹೆಂಗ ಸೋಕಿಲ್ಲ ಮಾತಾಡೋದು. ಏ ಬಿಡು, ಈಗ ತೆಗ್ದೇನ್ ಬಿಡು ಅಲೇ.
ಪಾಪ ದುಡ್ಯಾಕ್ ಬಂದಾರ್ದ ಹಂಗ ಮಾಡ್ಬಾರ್ದ.
ಅಲ್ಲಿ ಈಗ ತೆಗ್ದೇನ್ ಬಿಡಲ್ಲ.
ಹೊಟ್ಟಿಗೆ ಅನ್ನ ಅಂತ ಏನಾರ ತಿಂತೀವಿ.
ಈಗ ತೆಗೆದಿದ್ದ ತಗೊಂಡೋಗಿ ಕೊಡ್ತೀರಂದ್ರೆ ಏನು ಯಪ್ಪ ನೀವು?
ಕಿಸಬಾಯ್ ಹೋಲೆ ಪಾಪ ಕೊಟ್ಟು ಬರೋಗ ಅವಂಗ ಬರ್ತಾವಂಗ್ಲ.
ಏ ಏನ್ ಬಿಡ್ರಲ್ಲ ನೀವು?
ಏ ಕಿಸಬಾಯಿ.
ಹಾ ಬೊಂಬೈ ಮಠ ರೀ, ಬೊಂಬೈ ಮಠ ಬರ್ರಿ ಅಣ್ಣ.
ಏ ಅಣ್ಣ ಬಾಂಬೆ ಮಿಠಾಯಿ. ಏ ಅಲ್ಲಿ ಬಿದ್ದಿದ್ದು ನೋಡು ನಿಮ್ಮ.
ಬಿದ್ದಿದ್ದು
ಹಾಂ, ಅಲ್ಲಿ ಏನು ನೋಡಲ್ಲ, ಹಿಂದೆ ಏನೂ ಇಲ್ಲ, ಹಂಗ ಹೊರ್ಕೊಂತ ಹೊಂಟಿ.
ಹೈ ಕಟ್ಗಿನ ಮುರಿದೈತಿ
ಹ್ಞೂ ತೋ ಹಿಡಿ. ಏನು ಹೆಂಗೆ?
ಅಣ್ಣ. Thanks ಅಣ್ಣ.
ಹ್ಞೂ ಕರೆ ಕರೆ ಹೇಳಿದ್ರೆ ನಮ್ಮದು ಮರ್ಯಾದೆ ಇರೋಲ್ಲ. ಇಷ್ಟ ಹೇಳಿ ಹೋಗುನ್ ತಡಿ. ಆಯ್ತು ಅಣ್ಣ, ಹೋಗಿರ್ತಾನ.
ಇನ್ನೊಂದು ಬೇಕಣ್ಣ ಇದ್ರೊಳಗೆ ಹಂಗ ಫ್ರೀ ಅಣ್ಣ.
ಏ ಇಲ್ಲ ತೋ, ಆಯ್ತು.
ಅಣ್ಣ thanks ಅಣ್ಣ. ಒಂದ್ ತಗೋಣ
ಏ ಇಲ್ಲ ತೋ, ನೀ ದಂಧೆ ಮಾಡವ ಮತ್ತೆ ನಿನಗೆ ಯಾಕೆ?
ಫ್ರೀ ಅಣ್ಣ, ಫ್ರೀ.
ಏ ಇಲ್ಲ, ಲಾಸ್ ಆಕೈತಿ, ನೀ ಇಟ್ಕೊಂಡಿರ.
ಐದು ರೂಪಾಯಿ ಕೊಡೋಣ, ಒಂದ್ ತಗೊಂಡ್ ಹೋಗು.
ಹ್ಞೂ ಆಯ್ತು. ಹ್ಞೂ
thanks ಅಣ್ಣ, ಹಿಂಗೆಲ್ಲ ಮಾಡಿದಪ್ಪ.
ಆಯ್ತು.
ಯಪ್ಪ ದೇವ್ರೇ, ಜೀವನದಾಗ ಎಂತೆಂಥ ಮಂದಿ ಇರ್ತಾರ ನೋಡು. ಈ ಜಗತ್ತಾಗ ಒಳ್ಳೆ ಮಂದಿ ಅದಾರ, ಅಂದ್ರು ಅರ್ಧಕ್ಕರ್ಧ ಮಂದಿ ಕೆಟ್ಟವ್ರು ಅದಾರ. ನಾಲ್ಕು ಬೊಂಬೆ ಮಠ ನಲ್ವತ್ತು ರೂಪಾಯಿ ಉಳಿಸಿದ. ಬೊಂಬೆ ಮಠ ರೀ ಬೊಂಬೆ ಮಠ, ಬೊಂಬೆ ಮಠ ರೀ ಬೊಂಬೆ ಮಠ. ಇಲ್ಲೊಬ್ಬ ನಿಂತಾನ. ಅಣ್ಣ ಬೊಂಬೆ ಮಠ ಇತ್ತು ಅಂತೇನ ಅಣ್ಣ? ಬೊಂಬೆ ಮಠ ತೊಗೊಂತಿ?
ತುಂಬ ಮಿಠ ತಂಬ
ಎರಡದಣ್ಣ ಲಾಸ್ಟ್.
ಕೊಡು ಕೊಡು ಇರ್ಲಿ.
ತಗೋಣ.
ಎಷ್ಟು ರೂಪಾಯಿ?
ಹತ್ತು ರೂಪಾಯಿಗೆ ಒಂದಣ್ಣ,
ಹತ್ತು ರೂಪಾಯಿ ತಂಬ ಸ್ವಲ್ಪ ಕಡಿ.
ಇಪ್ಪತ್ತು ರೂಪಾಯಿ ಅಣ್ಣ. Thanks ಅಣ್ಣ. ಆಯ್ತು ಅಣ್ಣ, ಹೋಗಿ ಬರ್ತೀನಿ.